Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಜಿಂದಾಬಾದ್, ಜಿಂದಾಬಾದ್, SDPI ಜಿಂದಾಬಾದ್, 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 SDPI ಜಿಂದಾಬಾದ್.
ಬಂಧಿಸಿ, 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 ಈಶ್ವರಪ್ಪರನ್ನು ಬಂಧಿಸಿ. ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. SDPI ಜಿಂದಾಬಾದ್, ಮುರ್ದಾಬಾದ್, ಮುರ್ದಾಬಾದ್, ಈಶ್ವರಪ್ಪ ಮುರ್ದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ಈಶ್ವರಪ್ಪರನ್ನು ಬಂಧಿಸಿ, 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 ಬೇಕೇ ಬೇಕು, ಬೇಕೇ ಬೇಕು. We want justice. We want justice.
ಪದೇ ಪದೇ ಶಾಂತಿಯುತ ಶಿವಮೊಗ್ಗಕ್ಕೆ ಏನು ಕೋಮು ದ್ವೇಷವನ್ನು ಹರಡಿಸಿ ಬೆಂಕಿ ಹಚ್ಚುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಮಾಜಿ DCM, ಮಾಜಿ ಸಚಿವರು, ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಈಶ್ವರಪ್ಪನವರು, ಅವ್ರಿಗೆ ವಯಸ್ಸು ಬಹಳ ದೊಡ್ಡದಿದೆ. ಯಾಕಂತ ಹೇಳಿದ್ರೆ ಇವತ್ತು ಪದೇ ಪದೇ ಶಿವಮೊಗ್ಗ ಕೋಮು ಗಲಭೆಗೆ, ಅಶಾಂತಿಗೆ, ಗಲಭೆಗಳಿಗೆ ಕಾರಣ ಆಗ್ತಾ ಇದೆ. ಎಲ್ಲಿ ನೋಡಿದ್ರು ಕೂಡ ಶಿವಮೊಗ್ಗಕ್ಕೆ ಬರ್ಲಿಕ್ಕೆ ಜನ ಹೆದರ್ತಾ ಇದ್ದಾರೆ. ಸಾಮಾನ್ಯರು ಬಹಳಷ್ಟು ಪರದಾಡ್ತಾ ಇದ್ದಾರೆ ಇವತ್ತು ಜೀವನ ಮಾಡ್ಲಿಕ್ಕೆ. ಈ ರೀತಿ ಇರುವಂತಹ ಶಿವಮೊಗ್ಗದಲ್ಲಿ, ಶಾಂತಿ ಇರುವಂತಹ ಶಿವಮೊಗ್ಗದಲ್ಲಿ ಮತ್ತೆ ಪದೇ ಪದೇ ಮುಸಲ್ಮಾನರ ವಿರುದ್ಧ ಬೇರೆ ಬೇರೆ ವಿಷಯಗಳನ್ನು ತಗೊಂಡು ಬೇರೆ ಬೇರೆ ವೇದಿಕೆಯಲ್ಲೂ ಅವರು ಗುರುತಿಸಿಕೊಂಡು ಏನು ಊಹಾಪೂಹಗಳನ್ನು ಹೇಳ್ಕೊಂಡು, ಏನೋ ಕತೆಗಳನ್ನು ಹೇಳ್ಕೊಂಡು ಶಿವಮೊಗ್ಗದಲ್ಲಿ ಅಶಾಂತಿ ಉಂಟು ಮಾಡುವಂತಹ ಹೇಳಿಕೆಗಳನ್ನು ಏನ್ ಕೊಡ್ತಾ ಇದ್ದಾರೆ, ಧಮಕಿಗಳನ್ನು ಏನ್ ಹಾಕ್ತಾ ಇದ್ದಾರೆ ಈಶ್ವರಪ್ಪನವರು, ಅವರಿಗೆ ಪೊಲೀಸ್ ಇಲಾಖೆ FIR ಮಾಡಿದೆ. ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ Social Democratic Party of India ಅಂತ. ಅವರಿಗೆ ಕೂಡಲೇ ಬಂಧಿಸಬೇಕು, ಶಿವಮೊಗ್ಗದಲ್ಲಿ ಶಾಂತಿ ನೆಲೆಸಬೇಕು. ಮತ್ತೆ ಈ ತರ ಪ್ರಚೋದನಕಾರಿ ಭಾಷಣಗಳು, ಕೋಮು ವಿಷ ಬೀಜಗಳು ಯಾರು ಹಾಕ್ಬಾರ್ದು ಅಂತ ಹೇಳಿದ್ರೆ ಅವರಿಗೆ ಕೂಡಲೇ ಬಂಧಿಸಿ ಶಿವಮೊಗ್ಗದಲ್ಲಿ ಶಾಂತಿ ಕಾಪಾಡಬೇಕು ಅಂತ ಹೇಳಿ Social Democratic Party of India ಆಗ್ರಹಿಸುತ್ತಾ ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದೆ. ಅಂತ ಹೇಳಿದ್ರೆ ಈಶ್ವರಪ್ಪನವರಿಗೆ ಇಲ್ಲಿ ಒಂದು ಕಡಿವಾಣ ಹಾಕ್ಬೇಕಂತ ಹೇಳಿದ್ರೆ ಅವರಿಗೆ ಬಂಧಿಸಬೇಕು. ಇನ್ನೂವರೆಗೆ ಎಷ್ಟು ಕೇಸ್ ಆದ್ರೂ ಕೂಡ ಅವರಿಗೆ ಬಂಧಿಸಿಲ್ಲ. ಆ ಏನು ಕಾಂಟ್ರಾಕ್ಟರ್ ಆತ್ಮಹತ್ಯೆ ಮಾಡ್ಕೊಂಡಿದ್ರು, ಅದರಲ್ಲೂ ಕೂಡ ಅವ್ರ ಹೆಸರಿತ್ತು. ಅದರಲ್ಲಿ ಬಿ ರಿಪೋರ್ಟ್ ಹಾಕಿ ಬಿಟ್ಟಿದ್ದಾರೆ. ಅದೆಲ್ಲವನ್ನು ಅವರಿಗೆ ಒಂದು ಪ್ರಚೋದನೆ ಆಗತ್ತೆ. ಅದೆಲ್ಲವನ್ನು ನೋಡ್ಕೊಂಡು ಅವರು ಬಿಡು, ನಮಗೆ ಯಾರು ಏನ್ ಮಾಡ್ಕೊಂತಾರೆ ಅಂತ ಹೇಳಿದ್ರೆ ಹೇಳ್ಕೊಂಡು ಅವರು ಈ ತರ ಪ್ರಚೋದನಕಾರಿ ಕೋಮು ದ್ವೇಷದ ಭಾಷಣಗಳನ್ನು ಮಾಡ್ಕೊಂತ ಹಿಂದೂ ಮುಸ್ಲಿಂ ಮಧ್ಯದಲ್ಲಿ ವಿಷ ಬೀಜವನ್ನು ಹಾಕುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಇವರನ್ನು ಕೂಡಲೇ ಕಡಿವಾಣ ಹಾಕ್ಬೇಕಂದ್ರೆ ಇವರಿಗೆ ಕೂಡಲೇ ಬಂಧಿಸಿ ಶಿವಮೊಗ್ಗದಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳಿ Social Democratic Party of India ಆಗ್ರಹಿಸುತ್ತದೆ. ನನ್ನ ಹೆಸರು ಇಮ್ರಾನ್, SDPI district president, Shivamogga.
ಈಶ್ವರಪ್ಪನಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಹರ್ಕಲ್ ಬಾಯಿ ಈಶ್ವರಪ್ಪನಿಗೆ ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಂಧಿಸಿ, ಬಂಧಿಸಿ! ಈಶ್ವರಪ್ಪನನ್ನು ಬಂಧಿಸಿ, ಬಂಧಿಸಿ, ಬಂಧಿಸಿ! ಹರ್ಕಲ್ ಬಾಯಿ ಈಶ್ವರಪ್ಪನನ್ನು ಬಂಧಿಸಿ!